ಎಲ್ರಿಗೂ ನಮಸ್ಕಾರ, welcome back to my channel. ನೀವೇನಾದರೂ ನಿಮ್ಮ ಮಕ್ಕಳನ್ನ ಈ ವರ್ಷ ಸ್ಕೂಲಿಗೆ ಸೇರಿಸಬೇಕು ಅಂತ ಅಂದ್ಕೊಂಡಿದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಡಿಯೋ ಆಗಿರುತ್ತೆ. ಸರ್ಕಾರದಿಂದ ಈಗ ಲೇಟೆಸ್ಟಾಗಿ ಒಂದು ಹೊಸದಾಗಿ ಒಂದಿಷ್ಟು ರೂಲ್ಸ್ಗಳು ಬಂದಿದೆ. ಆ ಒಂದು ರೂಲ್ಸ್ಗಳನ್ನ ನೀವು ಕಡ್ಡಾಯವಾಗಿ ಪಾಲಿಸಲೇಬೇಕು. ನೀವೇನಾದರೂ LKGಗೆ ಸೇರಿಸ್ತೀರಾ ಅಥವಾ ಫಸ್ಟ್ ಸ್ಟ್ಯಾಂಡರ್ಡಿಗೆ ಒಂದನೇ ಕ್ಲಾಸಿಗೆ ಏನಾದರೂ ಸೇರಿಸ್ತೀರಾ ಅಂತಂದರೆ ಈ ರೂಲ್ಸ್ಗಳನ್ನ ಫಾಲೋ ಮಾಡಲೇಬೇಕಂತ ಹೇಳ್ತಿದ್ದಾರೆ. ನೀವು ಪ್ರೈವೇಟ್ ಸ್ಕೂಲಿಗಾದರೂ ಸೇರಿಸಿ, ಗೌರ್ಮೆಂಟ್ ಸ್ಕೂಲಿಗಾದರೂ ಸೇರಿಸಿ ಈ ರೂಲ್ಸ್ನ ಫಾಲೋ ಮಾಡಬೇಕು. ಏನು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ಈ ವರ್ಷ ನಿಮ್ಮ ಮಗುನ ಹೊಸದಾಗಿ ಏನಾದರೂ ಸ್ಕೂಲಿಗೆ ಸೇರಿಸಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಏಜ್ ಲಿಮಿಟ್ನ ನೀವು ಕಂಪಲ್ಸರಿಯಾಗಿ ಫಾಲೋ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಏಜ್ ರಿಲ್ಯಾಕ್ಸೇಷನ್ನ ನೀವೇನಾದರೂ LKGಗೆ ಏನಾದರೂ ಸೇರಿಸ್ತೀರಾ ಅಂತಂದರೆ 4 ವರ್ಷ ಕಂಪ್ಲೀಟ್ ಆಗಿರಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. 4 ವರ್ಷ ಕಂಪ್ಲೀಟ್ ಆಗೋದಕ್ಕೆ ಕೇವಲ ಒಂದು ದಿನ ಬಾಕಿ ಇದ್ರೂ ಕೂಡ ದಾಖಲಾತಿ ಮಾಡ್ಕೊಳ್ಳೋ ಹಾಗಿಲ್ಲ, ಅಡ್ಮಿಷನ್ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ತುಂಬ ಸ್ಟ್ರಿಕ್ಟಾಗಿ ಎಲ್ಲ ಸ್ಕೂಲ್ಗಳಿಗೂ ಕೂಡ ಆರ್ಡರ್ನ ಮಾಡಿದ್ದಾರೆ. ಇದು ನಮ್ಮ ರಾಜ್ಯ ಸರ್ಕಾರದಿಂದ ಏನಾಗಿಲ್ಲ, ಕೇಂದ್ರ ಸರ್ಕಾರದಿಂದನೇ ಈ ಒಂದು ಏಜ್ ರಿಲ್ಯಾಕ್ಸೇಷನ್ನ ಮಾಡಿರೋದು. ನೀವು LKGಗೆ ಸೇರಿಸ್ತೀರಾ ಅಂದರೆ 4 ವರ್ಷ, ನೀವೇನಾದರೂ ಫಸ್ಟ್ ಸ್ಟ್ಯಾಂಡರ್ಡಿಗೆ 1ನೇ ಕ್ಲಾಸಿಗೆ ಏನಾದರೂ ಸೇರಿಸ್ತೀರಾ ಅಂತಂದರೆ 6 ವರ್ಷ ಕಂಪ್ಲೀಟ್ ಆಗಿರಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ 6 ವರ್ಷ ಕಂಪ್ಲೀಟ್ ಆಗಿ 7 ವರ್ಷ ಸ್ಟಾರ್ಟ್ ಆಗಿರಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೇಮ್ ಇದು ಕೂಡ ಅಷ್ಟೇ, 6 ವರ್ಷ ಕಂಪ್ಲೀಟ್ ಆಗೋದಕ್ಕೆ ಒಂದು ದಿನ ಬಾಕಿ ಇದೆ ಅಂದ್ರೂ ಕೂಡ ದಾಖಲಾತಿ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ಸರ್ಕಾರದಿಂದನೇ ಆರ್ಡ್ರ್ ಮಾಡಿರುವಂಥದ್ದು. ಇದು ಕೇಂದ್ರ ಸರ್ಕಾರದಿಂದನೇ ನಮ್ಮ ರಾಜ್ಯ ಸರ್ಕಾರಕ್ಕೆ ಕಳಿಸಿದ್ದಾರೆ. ರಾಜ್ಯ ಸರ್ಕಾರದಿಂದ ಪ್ರತಿಯೊಂದು ಸ್ಕೂಲು ಕಾನ್ವೆಂಟ್ಗಳಿಗೂ ಕೂಡ ಈ ಒಂದು ಸಂದೇಶನ ರವಾನೆ ಮಾಡಿದ್ದಾರೆ. ಇದು ಈ ವರ್ಷದಿಂದನೇ 2025 ಈ ವರ್ಷದಿಂದನೇ ಜಾರಿ ಆಗ್ತಾ ಇದೆ. ಯಾಕಂದರೆ ಆಲ್ಮೋಸ್ಟ್ ಈಗ ಎಲ್ಲ ಸ್ಕೂಲ್ಗಳಲ್ಲೂ ಎಲ್ಲ ಕಾನ್ವೆಂಟ್ಗಳಲ್ಲೂ ಕೂಡ ಅಡ್ಮಿಷನ್ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ಗೌರ್ಮೆಂಟ್ ಸ್ಕೂಲಲ್ಲಿ ಏನು ಅಡ್ಮಿಷನ್ ಸ್ಟಾರ್ಟ್ ಆಗಿರಲ್ಲ, ಬಟ್ ಪ್ರೈವೇಟ್ ಕಾನ್ವೆಂಟ್ಗಳಲ್ಲಂತೂ ಡಿಸೆಂಬರ್ ಜನವರಿಯಿಂದ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತಲ್ಲ. ಸೊ ಹಾಗಾಗಿ ಈಗಲೇ ಈ ಒಂದು ಗೈಡ್ಲೈನ್ನ ಬಿಡುಗಡೆ ಮಾಡಿದ್ದಾರೆ. ಕಡ್ಡಾಯವಾಗಿ ಈ ಒಂದು ಏಜ್ ರಿಲ್ಯಾಕ್ಸೇಷನ್ನ ಫಾಲೋ ಮಾಡಲೇಬೇಕಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಮ್ಮ ಮಗುವಿನ ಬರ್ತ್ ಸರ್ಟಿಫಿಕೇಟ್ ಏನಿರುತ್ತೆ ಆ ಒಂದು ಬರ್ತ್ ಸರ್ಟಿಫಿಕೇಟ್ ಪ್ರಕಾರ ಇವಾಗ ಸ್ಕೂಲಲ್ಲೂ ಕೂಡ ಅಡ್ಮಿಷನ್ನ ಮಾಡ್ಕೋತಾರೆ. ಅಲ್ಲಿಂದ ಲೆಕ್ಕ ಹಾಕ್ತಾರೆ ಏಜನ್ನು. ಇವಾಗ ಸುಳ್ಳೇಳು ಕೂಡ ಸೇರ್ಸೋದಕ್ಕಾಗಲ್ಲ. ಆ ಒಂದು ಬರ್ತ್ ಸರ್ಟಿಫಿಕೇಟಲ್ಲಿ ಏನಿರುತ್ತೆ ಡೇಟ್ ಆಫ್ ಬರ್ತು ಅದು ನೋಡಿ 5 ವರ್ಷ 6 ವರ್ಷ ಅಥವಾ 4 ವರ್ಷ ಕಂಪ್ಲೀಟ್ ಆಗಿದೆಯಾ, 6 ವರ್ಷ ಕಂಪ್ಲೀಟ್ ಆಗಿದೆಯಾ ಅಂತ ಚೆಕ್ ಮಾಡಿ LKGಗೆ ಅಥವಾ ಫಸ್ಟ್ ಸ್ಟ್ಯಾಂಡರ್ಡಿಗೆ ಸೇರಿಸ್ಕೋತಾರೆ. ಎಲ್ಲರೂ ಕೂಡ ಇದೊಂದು ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಇವಾಗ ನೀವು ಕೇಳ್ಬೋದು, ನಾವು ಫಸ್ಟೆಲ್ಲ ನಮ್ಮ ಮಕ್ಕಳನ್ನ ಆಲ್ರೆಡಿ ನಾವು ಸೇರಿಸ್ಬಿಟ್ಟಿದ್ದೀವಿ, 3 ವರ್ಷಕ್ಕೆ LKGಗೆ ಸೇರಿಸ್ಬಿಟ್ಟಿದ್ದೀವಿ, ಆಲ್ರೆಡಿ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ. ಅದ್ರ ಬಗ್ಗೆ ಏನು ಲೇಟೆಸ್ಟಾಗಿ ಅಪ್ಡೇಟ್ ಬಂದಿಲ್ಲ. ಬಟ್ ಈ ವರ್ಷದಿಂದ ಅಡ್ಮಿಷನ್ ಮಾಡೋರಿಗೆ ಈ ಒಂದು ರೂಲ್ಸನ್ನು ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇವಾಗ ಆಲ್ರೆಡಿ ಆಗಿರೋರಿಗೆ ಏನಾದರೂ ಬಂದರೆ ಹೊಸದಾಗಿ ಅಪ್ಡೇಟು ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಅವರಿಗಂತೂ ಏನೂ ಬಂದಿಲ್ಲ. ಇವಾಗ ಏನಾಗುತ್ತೆ ಅಂತಂದರೆ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ವರ್ಕಿಂಗ್ ಇರ್ತಾರೆ, ಅವ್ರುಗಳಿಗೆಲ್ಲ ಮಕ್ಕಳನ್ನ ಮನೆಯಲ್ಲಿ ಯಾರೂ ಕೂಡ ಇರೋದಿಲ್ಲ. ಸೊ ಹಾಗಾಗಿ ಅವರೆಲ್ಲ ಏನು ಮಾಡ್ತಾರೆ, 2 ವರ್ಷಕ್ಕೇ ಪ್ಲೇ ಹೋಮಿಗೆ ಹಾಕ್ತಾರೆ, 3 ವರ್ಷಕ್ಕೇ LKGಗೆ ಹಾಕ್ಬಿಡ್ತಾರೆ. ಸೊ ಈ ರೀತಿ ಎಲ್ಲ ಆಗ್ತಾ ಇದೆ ಅಲ್ವಾ. ಸೊ ಹಂಗಾಗಿ ಏಜನ್ನು ಕೂಡ ಸ್ವಲ್ಪ ರಿಲ್ಯಾಕ್ಸೇಷನ್ನ ಜಾಸ್ತಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಇದು ಎಲ್ಲರೂ ಕೂಡ ಸ್ಕೂಲಿಗೆ ಸೇರಿಸುವಂಥ ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಲೇಬೇಕು. ನೀವು ಗೌರ್ಮೆಂಟ್ ಸ್ಕೂಲ್ಗಾದರೂ ಸೇರಿಸಿ ಅಥವಾ ಪ್ರೈವೇಟ್ ಕಾನ್ವೆಂಟಿಗಾದ್ರು ಕೂಡ ಸೇರಿಸಿ, ಈ ಒಂದು ರೂಲ್ಸನ್ನು ಫಾಲೋ ಮಾಡಲೇಬೇಕಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. I hope ಈ ಒಂದು ಮಾಹಿತಿ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. ಆದಷ್ಟು ಶೇರ್ ಮಾಡಿ ಈ ಒಂದು ವಿಡಿಯೋನ. ಇನ್ನೂ ಕೂಡ ಯಾರಿಗೂ ಕೂಡ ಅಷ್ಟಾಗಿ ಗೊತ್ತಿಲ್ಲ, ಈ ಒಂದು ನ್ಯೂಸು ಕೂಡ ವೈರಲ್ ಆಗಿಲ್ಲ. ಸೊ ಹಾಗಾಗಿ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.